ತಿಕೋಟ ತಾಲ್ಲೂಕಿನ ಹೊನವಾಡ ಗ್ರಾಮದ ಬಸವಂತರಾಯ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಎಲ್ಲ ಶಿಕ್ಷಕರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಧರೆಪ್ಪ, one X news, Tikota.
ನಿಲ್ರಿ, ಕೈ ಮೇಲೆ ಹೋಗ್ಲಿ ಚುರುಚಿ. ಹಾ, ಇದು ನಿಂತು ಮಾಡುವ ಆಸನದಲ್ಲಿ ಮೊದಲನೇ ಆಸನ ತಾಡಾಸನ. ಹಾ, ಸಾವಕಾಶ ಕೈಗಳನ್ನ ಟರ್ನ್ ಮಾಡ್ರಿ. ಹಾ, ಕಾಲುಗಳನ್ನ ಭೂಮಿಗೆ ಸ್ಪರ್ಶ ಮಾಡ್ರಿ. ಕಾಲುಗಳು ಕೈ ಬಿಡ್ಬೇಡ್ರಿ, ಕಾಲುಗಳು ಭೂಮಿಗೆ ಸ್ಪರ್ಶ. ಸಾವಕಾಶ ಆ ಬೆರಳುಗಳನ್ನ ಹಿಡಿದುಕೊಂಡಿರುವ ಬೆರಳುಗಳನ್ನ ಓಪನ್ ಮಾಡ್ರಿ. ಕೈ ನೇರವಾಗಿರ್ಲಿ, ಕೈ ನೇರ, ಸಾವಕಾಶ ಭುಜದ ಸಮಾಂತರ ಕೈಗಳು, ಸಾವಕಾಶ ಸಾವಧಾನ ಸ್ಥಿತಿ. ಇದು ನಿಂತು ಮಾಡುವ ಆಸನ. ಮೊದಲನೇ ಆಸನ ಯಾವ್ದ್ರಿ? ಎರಡನೇ ಆಸನ ವೃಕ್ಷಾಸನ. ಸಾವಕಾಶ ಸಾವಧಾನ ಸ್ಥಿತಿ. ಸಾವಧಾನ ಸ್ಥಿತಿಯಿಂದ ಕೈಗಳು ಭುಜದ ಸಮಾಂತರವಾಗಿ ಮೇಲೆ. ಶಡ ಹಾ ಅವಿ ನಿಂದ್ರು ಮೇಲೆ ಇಷ್ಟೇ ಇಲ್ರಿ, ಕೈ ಮೇಡ ಮೇಲೆ ಹೋಗ್ಬೇಡ್ರಿ. ಈಗ ಸಾವಕಾಶ ಕೈಗಳು ತಲೆಯ ಮೇಲೆ ನಮಸ್ಕಾರ ಸ್ಥಿತಿಯಲ್ಲಿ ಮೇಲೆ ಒಂದಕ್ಕೊಂದು ಹಸ್ತ ಕುಡಿರ್ಲಿ, ಹಸ್ತ ಕುಡಿರ್ಲಿ. ಯಾರು ಬೆರಳುಗಳ ಮಧ್ಯ ಮತ್ತು ಹಸ್ತಗಳ ಮಧ್ಯೆ ಓಪನ್ ಇಟ್ಕೋಬೇಡ್ರಿ. ಕೈ ಎರಡು ಒಂದಕ್ಕೊಂದು ಸ್ಪರ್ಶ ಆಗಿರ್ಲಿ, ಈ ತರ ಸ್ಪರ್ಶ ಇರ್ಲಿ. ಈಗ ನಿಮ್ಮ ಬಲಗಾಲು ಎಡ ಮಂಡಿಯ ಹತ್ತಿರ ಈ ತರ ಬಲಗಾಲ್ರಿ, ಬಲಗಾಲು, ಬಲಗಾಲು ಹೇಳಿನಿ, ಬಲಗಾಲು, ಬಲಗಾಲು ಹತ್ತು ಸಲ ಹೇಳತ್ತೀನಿ. ಬಲಗಾಲು ಎಡ ಮಂಡಿಯ ಮೇಲೆ ಈ ತರ, ಈ ತರ, ಈ ತರ ಇರ್ಲಿ, ಈ ತರ ಇರ್ಲಿ. ಹಾ, ಮೇಲೆ ರೇಚಕ. ಸಾವಕಾಶ ಉಸಿರು ತಗೋರಿ. ಒನ್ ಪೂರಕ, ಟೂ ರೇಚಕ, ಒನ್ ಪೂರಕ, ಟೂ ರೇಚಕ. ಮೂಗಿನ ಎರಡೂ ಹೊರಳೆಗಳಿಂದ ಉಸಿರನ್ನ ಪೂರಕ ಮಾಡ್ಕೊಳ್ರಿ. ಸಾವಕಾಶ ಪೂರಕ, ಪೂರಕ. ನೋಡ್ರಿ ನನ್ನ ಸೌಂಡ್ ಹೆಂಗ್ ಬರ್ತದ ಹಂಗ ಉಸಿರು ಒಳಗ್ ಬರ್ಬೇಕ್ರಿ. ಸಾವಕಾಶ ರೇಚಕ, ಮತ್ತೆ ಪೂರಕ, ಫೋರ್. ಸಾವಕಾಶ ಮೇಲೆ, ಸಾವಕಾಶ ರೇಚಕ, ಟೂ ಪೂರಕ. ಉಸಿರನ್ನ ತೆಗೆದುಕೊಳ್ಳುವುದು, ಉಸಿರನ್ನ ಬಿಡುವುದು. ಪ್ರಶಾಂತವಾಗ್ಲಿ. ಹ, ಕಣ್ಬಿಡ್ರಿ. ಇದು ಅನುಲೋಮ ವಿಲೋಮ ಪ್ರಾಣಾಯಾಮ. ಈಗ ಕೈಯಲ್ಲಿ ಮುದ್ರೆ, ಬಲಗೈಯಲ್ಲಿ ಮುದ್ರೆ ಧರಿಸ್ಕೊಳ್ರಿ ಎಲ್ಲಾರು. ಮುದ್ರೆ, ಬ್ರಹ್ಮ ಮುದ್ರೆ.
ಹ. ಈಗ ನಿಮ್ಮ ಹೆಬ್ಬೆರಳಿನಿಂದ ಬಲ ಮೂಗಿನ ಹೊರಳೆಯನ್ನ ಸಾವಕಾಶ ಮೆದುವಾಗಿ ಒತ್ತಿ ಹಿಡಿಬೇಡ್ರಿ, ಮೆದುವಾಗಿ ಸಾವಕಾಶ ಕ್ಲೋಸ್ ಮಾಡ್ಕೊಳ್ಳಿ.